ಹೇಳಿ ಧಿಕ್ಕಾರ.
ತನ್ನ ಗ್ಯಾರಂಟಿ ಯೋಜನೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ ಜನಸಾಮಾನ್ಯರ ಮೇಲೆ ಬರೆಯನ್ನು ಎಳಿತಾ ಇದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಐದು ಗ್ಯಾರಂಟಿಗಳು ಮಾಡಿಬಿಟ್ಟು ಆ ಹೊರೆನೆಲ್ಲ ಈ ರೀತಿ ತೀರ್ಸ್ಕೊಳ್ತಾ ಇದ್ದಾರೆ.
ಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಒಂದು ಕಡೆ ಹಾಲಿನ ದರ ಏರಿಕೆಯನ್ನು ಮಾಡಿದ್ರು, ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿದ್ರು.
ಬೇಕೇ ಬೇಕು,
ಕಾಲೇಜ್ಗೆ ಹೋಗ್ಬೇಕಂದ್ರೆ ಸರಿಯಾದ ಟೈಮ್ಗೆ ಹೋಗೋಕ್ಕಾಗ್ತಿಲ್ಲ. ಅಂತ ಗ್ಯಾರಂಟಿಗಳು ನಮಗೆ ಏನಕ್ಕೆ ಬೇಕು?
ಬೇಕೇ ಬೇಕು, ಬೇಕೇ ಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ.
ಯಾಕೆ ಇಷ್ಟೊಂದು ಜನರ ಮೇಲೆ ತಾತ್ಸಾರತೆ ಎನ್ನುವಂತ ಪ್ರಶ್ನೆಯನ್ನು ನಾನು ಕೇಳ್ತೇನೆ. ಸರ್ಕಾರವನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ, ತನ್ನ ಗ್ಯಾರಂಟಿ ಯೋಜನೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ ಜನಸಾಮಾನ್ಯರ ಮೇಲೆ ಬರೆಯನ್ನು ಎಳಿತಾ ಇದೆ. ಒಂದು ಕಡೆ ಹಾಲಿನ ದರ ಏರಿಕೆಯನ್ನು ಮಾಡಿದ್ರು, ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿದ್ರು. ಆದ್ರೂ ಸಹ ಸರ್ಕಾರಕ್ಕೆ ಎಲ್ಲೋ ಒಂದ್ ಕಡೆ ಹಣ ಸಾಳಲಿಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಆಗಿದೆ. ರಾಜ್ಯದ ಜನರ ಹಿತವನ್ನ ಕಾಯಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಬೆಲೆ ಏರಿಕೆ ಮಾಡುವ ಮುಖೇನ ಅವರಿಗೆ ಬರೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ. ಯಾಕೆ ಇಷ್ಟೊಂದು ಜನರ ಮೇಲೆ ತಾತ್ಸಾರತೆ ಎನ್ನುವಂತ ಪ್ರಶ್ನೆಯನ್ನು ನಾನು ಕೇಳ್ತೇನೆ. ಯಾಕೆ ಜನರ ಮೇಲೆ ಇಷ್ಟೊಂದು ಹೊರೆಯನ್ನ ಹೊರ್ತಾ ಇದ್ದೀರಿ? ಬರೆಯನ್ನ ಯಾಕೆ ಹಾಕ್ತಾ ಇದ್ರಿ? ಇವತ್ತು ನಿಮ್ಮ ಗ್ಯಾರಂಟಿ ಅನುಷ್ಠಾನವನ್ನು ಮಾಡ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಸರ್ಕಾರವನ್ನ ಸುಭದ್ರವಾಗಿ ಇಟ್ಕೊಳ್ಳಿಕ್ಕೋಸ್ಕರ ಇವತ್ತು ಬಡ ಜನರ ಮೇಲೆ ಹೊರೆಯನ್ನ ಹಾಕ್ತಿದ್ರಲ್ಲ, ನಿಮಗೆ ನೈತಿಕತೆ ಇದೆಯಾ ಅಂತ ನಾನು ಕೇಳ್ಬೇಕಾಗ್ತದೆ. ನಾನು ಈ ಕೂಡಲೇ ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ನೀವು ಏರಿಕೆ ಮಾಡಿರುವಂತಹ ಬೆಲೆಗಳನ್ನ ಈ ಕೂಡಲೇ ವಾಪಸ್ ತೆಗೆದುಕೊಂಡು ಜನಸಾಮಾನ್ಯರ ನೆರವಿಗೆ ತಾವು ನಿಲ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟ ರಾಜ್ಯಾದ್ಯಂತ ಉಗ್ರವಾಗಿರ್ತದೆ. ಎಚ್ಚರಿಕೆ.
ಸರ್, ಮೊದಲಿಗೆ ಹೇಳ್ಬೇಕು ಅಂದ್ರೆ ನಾವು ಜನಸಾಮಾನ್ಯರು ಪ್ರಜೆಗಳು ಏನಕ್ಕೆ ನಾಯಕರನ್ನ ಹಾರಿಸ್ತೀವಿ? ಅದೇ ಮತ ಕೇಳಬೇಕಾದ್ರೆ ಬಂದು ಇಲ್ಲ ನಿಮ್ಗೆ ಎಲ್ಲ ಅನುಕೂಲ ಮಾಡ್ತೀವಿ ಅಂತ ಬರ್ತಾರೆ. ಆದ್ರೆ ಗೆದ್ದು ಅವರು ಅಧಿಕಾರಿಗೆ ಹೋದ್ಮೇಲೆ ಏನ್ ಮಾಡ್ತಾರೆ? ಎಲ್ಲ ಎಲ್ಲ ಪಕ್ಷದವರು, ಒಬ್ಬರೇ ಪಕ್ಷದವರು ಅಂತ ಹೇಳ್ತಾ ಇಲ್ಲ ನಾನು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವುದೇ ಇರ್ಬೋದು, ಜನಸಾಮಾನ್ಯರನ್ನ ಕಾಯುವಂತ ಯಾವುದೇ ಕಾಯ್ದೆಗಳನ್ನ ಮಾಡಲ್ಲ, ಮತ್ತೆ ಯಾವುದೇ ಅನುಕೂಲನೂ ಮಾಡಲ್ಲ. ಇವರು ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳು ಮಾಡ್ಬಿಟ್ಟು ಆ ಹೊರೆನೆಲ್ಲ ಈ ರೀತಿ ತೀರ್ಸ್ಕೊಳ್ತಾ ಇದ್ದಾರೆ. ಆ ಐದು ಗ್ಯಾರಂಟಿಗಳು ಯಾರ್ಯಾರಿಗೆ ಅನುಕೂಲ ಆಗಿದೆ? ಯಾವ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ? ಬಸ್ ಬಸ್ ದರ ಯಾವ ಯಾವ ಬಸ್ ನೋಡಿದ್ರು ಹತ್ತೋದಕ್ಕೆ ರಶ್ ಫುಲ್ಲು. ಒಬ್ಬ ಸ್ಟೂಡೆಂಟ್ ಪಾಪ ಎಷ್ಟು ಗೋಳಾಡ್ತಿದ್ದಾನೆ. ಒಬ್ಬ ಸ್ಕೂ ಕಾಲೇಜ್ಗೆ ಹೋಗ್ಬೇಕಂದ್ರೆ ಸರಿಯಾದ ಟೈಮ್ಗೆ ಹೋಗೋಕ್ಕಾಗ್ತಿಲ್ಲ. ಅಂತ ಗ್ಯಾರಂಟಿಗಳು ನಮಗೆ ಏನಕ್ಕೆ ಬೇಕು?
ಹಾಗಾಗಿ ನಾವು ನಮ್ಮ ಕನ್ನಡ ವಿಜಯ ಸೇನೆಯಿಂದ ಹೇಳ್ತಾ ಇರೋದು ಒಂದೇನೆ, ಈ ಪೆಟ್ರೋಲ್ ದರ ಇವೆಲ್ಲ ಏರಿಸ್ತಿಲ್ಲ, ಅದ್ರ ಬದಲು ಶಿಕ್ಷಣಕ್ಕೆ ಏನ್ ಬೇಕು, ಬಡ ಬಡ ಗ- ಕುಟುಂಬಕ್ಕೆ ಏನು ಒಂದು ದಿನನಿತ್ಯದ ವಸ್ತುಗಳ ಮೇಲೆ ಬೆಲೆ ಹೇ- ಏರಿಕೆ ಮಾಡಿರೋದು ಕಮ್ಮಿ ಮಾಡಬೇಕು, ಅದ್ರ ಬಗ್ಗೆ ಚಿಂತನೆ ಮಾಡಿ, ಅದನ್ನ ಕೊಡಿಸಿ. ಅದನ್ನ ಕೊಡ್ಸಿದ್ರೆ ನಿಮ್ಮ ಸರ್ಕಾರಕ್ಕೆ ಎಲ್ಲರೂ ಗೌರವ ಕೊಡ್ತಾರೆ, ನಿಮ್ಗೆ ಗೌರವ ಕೊಡ್ತಾರೆ. ಅದು ನಮ್ಮ ಕನ್ನಡ ವಿಜಯ ಸೇನೆಯಿಂದ ಇದು ಒಂದು ಎಚ್ಚರಿಕೆ. ಮುಂದಿನ ದಿನಗಳಲ್ಲಿ ಇದನ್ನ ನಾವು ಇನ್ನೂ ಉಗ್ರವಾಗಿ ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ.